ನಮಸ್ಕಾರ ಸ್ನೇಹಿತರೆ, ನೀವು ರೈಲ್ವೆ ಮತ್ತು ಎಸ್ ಎಸ್ ಸಿ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಿ, even state government exam prepare ಆಗಕತ್ತಿದ್ರಿ ಅಂದ್ರೆ ಈ ವಿಡಿಯೋ ಭಾಳ ನಿಮ್ಗೆ ಇಂಪಾರ್ಟೆಂಟ್ ಐತಿ ಅಂತ ಹೇಳ್ತೀನಿ. ಯಾಕಂತಂದ್ರೆ ನಿಮಗೆ ಗೊತ್ತಿರ್ಬೋದು, ಎಲ್ಲರೂ ಟ್ರಿಕ್ಸ್ ಹಿಂದನ ಬೆನ್ನತ್ತಿದ್ದಾರೆ. ಯಾಕಂದ್ರೆ ಟ್ರಿಕ್ಸ್ ಅನ್ನೋದು ಬೇಕೇ ಬೇಕಾ, ಬಟ್ ಆ ಟ್ರಿಕ್ಸನ್ನು ನಮಗೆ ಮ್ಯಾಥ್ಸ್ ಮ್ಯಾಥ್ಸ್ ಜಾಬ್ ತೊಗೊಳಕ್ಕೆ ಅವಕಾಶ ಮಾಡಿಕೊಡಂಗಿಲ್ಲ. ಬರೀ ಟ್ರಿಕ್ಸ್ದಿಂದನೇ ಜಾಬ್ ತೊಗೋಬೇಕಂದ್ರೆ ಆಗಲ್ಲ. ಯಾಕಂತಂದ್ರೆ ನಮಗೆ ಮೇನ್ ಬೇಕಾಗಿದ್ದು ಕಾನ್ಸೆಪ್ಟು, ಆನಂತರ ಫಾರ್ಮುಲಾ. ಇವು ಕಾನ್ಸೆಪ್ಟು ಫಾರ್ಮುಲಾ, ವಿತೌಟ್ ಫಾರ್ಮುಲಾ ನೀವು ಮ್ಯಾಥ್ಸನ್ನು ಬಿಡ್ಸೋಕೆ ಆಗಂಗಿಲ್ಲ. ಕೆಲವೊಂದಿಷ್ಟು ಚಾಪ್ಟರಲ್ಲಿ ಫಾರ್ಮುಲಾನೇ ಬೇಕೇ ಬೇಕಾಗತ್ತೆ. ಅದಕ್ಕಾಗಿ ಅತಿಯಾಗಿ ಟ್ರಿಕ್ಸ್ ಹಿಂದೆ ನಾವು ಫಾಲೋ ಆಗಬಾರ್ದು. ಇನ್ನೊಂದು ಮಿಸ್ಕನ್ಸೆಪ್ಷನ್ ನಮ್ಮ ಕರ್ನಾಟಕದಾಗ ಏನೈತೆ ಅಂತಂದ್ರೆ, ಕರ್ನಾಟಕದಲ್ಲಿ ಭಾಳ ಮಿಸ್ಕನ್ಸೆಪ್ಷನ್ ಐತೆ ಅಂದ್ರೆ ಎಲ್ಲರೂ ಟೂ ಲೈನ್ ಮೆಥಡ್ ಅಂತ ಕೇಳ್ತಾರೆ. ಟೂ ಲೈನ್ ಮೆಥಡ್ ಅಂತ ಹೇಳ್ತಾರೆ ಎಲ್ಲರೂ. ನನಗಷ್ಟು ಭಾಳಷ್ಟು ಕಮೆಂಟ್ ಬಂದಿದ್ದಾವೆ, two line method two line ಮೆಥಡ್ನಲ್ಲಿ ಬಿಡಿಸ್ರಿ ಕ್ವಶನನ್ನು ಅಂತಂದು ಹೇಳ್ತಾರೆ. ಈ ಟೂ ಲೈನ್ ಮೆಥಡ್ ಅನ್ನೋದು ಹೆಂಗೈತೆ ಅಂತಂದ್ರೆ, ನೋಡೋಕೆ ಕಣ್ಣಿಗೆ ಇಂಟ್ರೆಸ್ಟ್ ಬರುತ್ತೆ ಎಕ್ಸಾಮಲ್ಲಿ, ಅಂದ್ರೆ ಸಾರಿ ನೋಡೋಕೆ ಕಣ್ಣಿಗೆ ಇಂಟ್ರೆಸ್ಟ್ ಬರುತ್ತೆ ಯಾವಾಗ ವಿಡಿಯೋದಲ್ಲಿ ನೋಡೋಕೆ. ಬಟ್ ಅದರದ್ದು ಹಕೀಕತ್ ಯಾವಾಗ ಗೊತ್ತಾಗತ್ತದ ಅಂತಂದ್ರೆ, ನೀವು ಯಾವಾಗ ಎಕ್ಸಾಮ್ ಹಾಲ್ನಲ್ಲಿ ಎಕ್ಸಾಮ್ ಬಿಡಿಸ್ತಿರ್ತೀರಿ, ಸೇಮ್ ಕ್ವಶನ್ಸೇ ಇರ್ತಾವೆ, ಹ್ಞೂ ಸೇಮ್ ಕ್ವಶನ್ಸ್ ಇರ್ತಾವೆ, ಆದ್ರೆ ಸ್ವಲ್ಪ ಟ್ವಿಸ್ಟ್ ಮಾಡಿರ್ತಾನೆ, ಸ್ವಲ್ಪ ವ್ಯಾಲ್ಯೂಗಳು ಚೇಂಜ್ ಮಾಡಿರ್ತಾನೆ. ಅಂಥ ಟೈಮ್ನಲ್ಲಿ ನೀವು ಈ ಟೂ ಲೈನ್ ಮೆಥಡನ್ನು ಅಪ್ಲೈ ಮಾಡೋಕ್ಕೆ ಬರಲ್ಲ. ಇದು ಭಾಳಷ್ಟು ಜನ ಅನುಭವ ಅನುಭವ ಮಾಡಿರ್ತೀರಿ. ಅದನ್ನು ಯಾರೇ ಅನುಭವ ಮಾಡಿರ್ತೀರಲ್ಲ ನೀವು ಕಮೆಂಟ್ನಲ್ಲೂ ತಿಳಿಸ್ಬೋದು. ನಾವು ಇವನ್ ಸ್ಟೇಟ್ ಗೌರ್ಮೆಂಟ್ ಜಾಬ್ ಎಕ್ಸಾಮಲ್ಲಿ ಭಾಳಷ್ಟು ಜನ ಟೂ ಲೈನ್ ಮೆಥಡ್ ಅಂತನ ಸ್ಟಿಕ್ ಆಗಿಬಿಟ್ಟಾರೆ. ಹ್ಞೂ ಯಾವಾಗಲೂ ನಾವು ಮ್ಯಾಥ್ಸ್ ಸರಿಯಾಗಿ ಮಾಡ್ಬೇಕಂತಂದ್ರೆ ಮೇನ್ ನಮಗೆ ಕಾನ್ಸೆಪ್ಟ್ ಗೊತ್ತಿರಲೇಬೇಕು, ಕಾನ್ಸೆಪ್ಟ್ ಗೊತ್ತಬೇಕು, ಫಾರ್ಮುಲಾಸ್ ಗೊತ್ತಬೇಕು, ಆನಂತರ ಮಾಕನ್ನು ಬಿಡಿಸ್ಬೇಕು, ಅತಿ ಹೆಚ್ಚಾಗಿ ಪ್ರಾಕ್ಟೀಸ್ ಮಾಡಬೇಕು. ಇದೇ ಮೇನ್ ಥಿಂಕಿಂಗ್ ಇರೋದು. ಅದಕ್ಕಾಗಿ ಈಗ ನಾವು ಮ್ಯಾಥ್ಸಿಗೆ ಏನೇನು ಸ್ಟ್ರಾಟಜಿ ಬೇಕಂತ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಡೂಸ್ ಅಂದರೆ ಏನು ಅಂದ್ರೆ ಮಾಡಬೇಕಾದದ್ದು ಯಾವ, ಮಾಡಬಾರ್ದಂಥವು ಯಾವ, ಟ್ರಿಕ್ಸನ್ನು ಯಾವಾಗ ಬಳಸಬೇಕು, ಬಳ ಯಾವಾಗ ಬಿಡಬೇಕಂತ ಅನ್ನೋದು ಹೇಳ್ಕೊಡ್ತೀನಿ ನಾನು. ಅದಕ್ಕಾಗಿ ಈಗ ಮೇನ್ ಶಾರ್ಟ್ ಟ್ರಿಕ್ ಅಂತಂದ್ರೆ ಟೂ ಲೈನ್ ಮೆಥಡ್ ಇಲ್ಲಿ ಹೇಳಿದ್ನಲ್ಲ, ಮೊದಲು ಟ್ರಿಕ್ದಿಂದ ಏನಾಗುತ್ತೆ, short trick two line method ಇದು ಭಾಳ ನಿಮ್ಗೆ ಮೋಸ ಆಗ್ತದೆ. ನಿಮ್ಗೆ ನೋಡಕ್ಕೆ ವಿಡಿಯೋದಾಗ ನೋಡಕ್ಕೆ ಚಲೋ ಅನಿಸ್ತದ, ಕ್ವಶನ್ ಎಷ್ಟು ಈಸಿದಾಗ ಬಿಡಿಸ್ಬೋದಲ್ಲ ಅಂತ ಅನಿಸ್ಬೋದು. ಬಟ್ ನಿಮ್ಗೆ ಕಾನ್ಸೆಪ್ಟ್ ಕ್ಲಿಯರ್ ಇರಲಿಲ್ಲ ಅಂದ್ರೆ ಇದು ಇದ್ದು ಉಪಯೋಗ ಇಲ್ಲ. ಯಾಕಂತಂದ್ರೆ ಕಾನ್ಸೆಪ್ಟ್ ಏನು ಮಾಡ್ತದ, ನಿಮ್ಗೆ ಸೇಫ್ಟಿ ಕೊಡ್ತದ. ನೀವು ಯಾವುದೇ ರೀತಿ ಎಕ್ಸಾಮಲ್ಲಿ ಅಡ್ಯಾಪ್ಟ್ ಮಾಡ್ಕೋಬೋದು, ಯಾವುದೇ ರೀತಿ ಕ್ವಶನ್ ಬಂದರೂ ನೀವು ಅಡ್ಯಾಪ್ಟ್ ಆಗ್ತೀರಿ ಅಂತ ಹೇಳ್ತೀನಿ. ಟೂ ಲೈನ್ ಮೆಥಡ್ಗೆ ಅಂಟ್ಕೊಂಡ್ರೆ ಏನಾಗ್ತೈತಿ, ಬರೀ ಫಾರ್ಮುಲಾನ ಬೇಡ, ಟೂ ಲೈನ್ ಮೆಥಡ್ ಸಾಕು, ಫಾರ್ಮುಲಾ ಇಲ್ಲದೆ ನಮ್ಗೆ ಟ್ರಿಕ್ ಇದ್ರೆ ಸಾಕು, ಅದ್ರ ಮೇಲೆ ನಾವು ಮ್ಯಾಥ್ಸ್ ಬಿಡಿಸಿ ಜಾಬ್ ಹಿಡಿತೀನಂದ್ರೆ ಈಗಿನ ದಿನಮಾನದಾಗ ಅದು ಸಾಧ್ಯ ಇಲ್ಲ. ಯಾಕಂತಂದ್ರೆ around twenty to twenty five questions G D group D ಒಳಗೆ ಬರ್ತಾವೆ ಮ್ಯಾಥ್ಸ. ಅದರಲ್ಲಿ ಇಪ್ಪತ್ತೈದು ಕ್ವಶನ್ ಮ್ಯಾಥ್ಸ್ ಬರ್ತಾವಲ್ಲ, ಅದರಲ್ಲಿ ಹದಿನೈದರಿಂದ ಇಪ್ಪತ್ತು ಕ್ವಶನ್ ನೀವು ಮಿನಿಮಮ್ ಬೇಸಿಕ್ ನಾಲೆಜ್ ಬೇಕೇ ಬೇಕು, ಅವು ಬೇಸಿಕ್ ಕಾನ್ಸೆಪ್ಟ್ಗಳು ಗೊತ್ತಿರಲೇಬೇಕು. ಒಂದು ಐದರಿಂದ ಹತ್ತು ಕ್ವಶನ್ ಕಟ್ಟ ನೀವು ಟ್ರಿಕ್ ಅಪ್ಲೈ ಮಾಡ್ತೀರಿ ಮೇನ್ ಮೇನ್. ಉಳಿದದ್ದು ಯಾವುದು ಈಗ ಜಾಮೆಟ್ರಿ ಆಗಲಿ, ಟ್ರಿಗ್ನಾಮೆಟ್ರಿ ಆಗಲಿ, ಇಂಥವೆಲ್ಲೆಲ್ಲ ಫಾರ್ಮುಲಾ ನೆನ್ಪಿಟ್ಕೊಳ್ಳೇಬೇಕಾಗ್ತದೆ. ಮತ್ತು ಇನ್ನೊಂದು ಏನು ಹೇಳ್ತಾರೆ, ಒಬ್ಬೊಬ್ರು ಹೇಳ್ತಾರೆ ವಿತೌಟ್ ಫಾರ್ಮುಲಾನ ನಾವು ಇಡೀ ಕ್ವಶನ್ ಪೇಪರ್ ಬಿಡಿಸ್ತೀವಿ, ಓನ್ಲಿ ಟ್ರಿಕ್ ನೋ ಫಾರ್ಮುಲಾ ಅಂತಂದು ಮೆನ್ಷನ್ ಮಾಡಿರ್ತಾರೆ. ಅವರು ಪೂರ್ತಿ ಸುದ್ದಿ ಸುಳ್ಳು ಹೇಳಕತ್ತಾರ ನಂಗೆ ಅರ್ಥ. ವಿತೌಟ್ ಫಾರ್ಮುಲಾ ನಿಮ್ಗೆ ಪೂರ್ತಿ ಮ್ಯಾಥ್ಸ್ ಬಿಡ್ಸೋಕ್ಕಾಗಂಗಿಲ್ಲ. ಈಗ ಟೆನ್ ಪರ್ಸೆಂಟ್ ಐತಿ, ಟೆನ್ ಪರ್ಸೆಂಟ್ ಇದ್ದಾಗ ನಾವು ಇದಕ್ಕೆ ಡಿವೈಡ್ ಬೈ ಟೆನ್ ಮಾಡಿದ್ರೆ ನಮ್ಗೆ ಆನ್ಸರ್ ಸಿಗ್ತೈತಿ ಅಂತ ಗೊತ್ತೈತಿ. ಟೆನ್ ಪರ್ಸೆಂಟ್ ಇದು ಟೆನ್ ಟೆನ್ ಪರ್ಸೆಂಟ್ ಅದ ಹತ್ತರ ಟೆನ್ ಪರ್ಸೆಂಟ್ ಎಷ್ಟು ಅಂತ ಗೊತ್ತಾಗ್ತದೆ. ಅದ ಟ್ರಿಕ್ಕ ಒಂದು ವೇಳೆ ನಿಮ್ಗೆ ಪರ್ಸೆಂಟೇಜ್ ಕೊಡೋದಾದಾಗ ಒಮ್ಮೆ ಡಿಸ್ಕೌಂಟ್ ಕೊಡ್ತಾನೆ, ಆನಂತರ ಜಿ ಎಸ್ ಟಿ ಕೊಟ್ಟಿರ್ತಾನೆ, ಪ್ರಾಫಿಟ್ ಮತ್ತು ಪ್ರಾಫಿಟನ್ನು ಕೊಟ್ಟಿರ್ತಾನೆ. ಇದ್ರದ್ದು ಬಗ್ಗೆ ನೀವು ಕಂಡು ಹಿಡಿಯಾಕತ್ತೀರಂದ್ರೆ ಆವಾಗ ನಿಮ್ಗೆ ಇದು ಟೂ ಲೈನ್ ಮೆಥಡ ವರ್ಕ್ ಆಗಂಗಿಲ್ಲ. ಹ್ಞೂ ಒಂದೊಂದು ಅವು ಟೂ ಲೈನ್ ಮೆಥಡ್ ಯಾವ ಪ್ರಾಬ್ಲಮ್ಗೆ ಅಪ್ಲೈ ಆಗ್ಬೇಕಲ್ಲ ಅವು ಅಷ್ಟಕ್ಕೆ ಅದು ಆ ಪ್ರಾಬ್ಲಮ್ಗೆ ಅಷ್ಟೇ ಅಪ್ಲೈ ಆಗ್ತದೆ. ಎಲ್ಲ ಎಕ್ಸಾಮ್ ಎಲ್ಲ ಪ್ರಾಬ್ಲಮ್ಗೂ ಅಪ್ಲೈ ಆಗಂಗಿಲ್ಲ. ಮತ್ತು ಇದನ್ನು ಯಾರು ಯಾರ ಸರ್ಗಳು ಯೂಟ್ಯೂಬ್ನಾಗ ಬಿಡಿಸಿರು ಅದು ಅವ್ರಿಗೆ ಗೊತ್ತಿರ್ತದೆ, ಟೂ ಲೈನ್ ಮೆಥಡ್ ಅವ್ರಿಗೆ ನೆನಪಿರ್ತದೆ. ನಿಮ್ಮ ಕಾನ್ಸೆಪ್ಟ್ ಅವ್ರಿಗೆ ಫುಲ್ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಡಿರ್ತಾರೆ, ಅವರು ಅದನ್ನು ಅಪ್ಲೈ ಮಾಡ್ಬೋದು. ಬೇಕಾದಂಥ ಜಾಗದಾಗ ಬಂದು ಅವ್ರು ಅಪ್ಲೈ ಅದನ್ನು ಟೂ ಲೈನ್ ಮೆಥಡನ್ನು ಅಪ್ಲೈ ಮಾಡಿ ನಿಮಗೆ ಹೇಳ್ಕೊಡ್ತಾರೆ. ಬಟ್ ನೀವು ಕಾನ್ಸೆಪ್ಟನ್ನು ಪೂರ್ತಿ ಕ್ಲಿಯರ್ ಮಾಡಲ್ದೆ ನೀವು ಅಪ್ಲೈ ಮಾಡೋಕ್ಕೆ ಹೋದ್ರೆ ಅದು ಅಪ್ಲೈ ಆಗಂಗಿಲ್ಲ. ಆ ಎಕ್ಸಾಮ್ದಾಗ ನೀವು ಆ ಕ್ವಶನನ್ನು ತಪ್ಪು ಮಾಡ್ತೀರಿ ಒಂದು, ಬಿಟ್ಟರೆ ಬರ್ತೀರಿ ಒಂದು. ಅದ್ರ ಸಲುವಾಗಿ ಈ ಟೂ ಲೈನ್ ಮೆಥಡಕ್ಕೆ ಭಾಳ ಸ್ಟಿಕ್ ಆಗಬೇಡ್ರಿ. ಮತ್ತು ಮ್ಯಾಥ್ಸಿಗೆ ಏನೇನು ಸರಿಯಾದ ಸ್ಟ್ರಾಟಜಿ ಅಂತಲೂ ಹೇಳ್ತೀನಿ. ಈಗ ಇಲ್ಲಿ ಕಾನ್ಸೆಪ್ಟ್ ಯಾಕೆ ಮುಖ್ಯ ಅಂತಂದ್ರೆ ನಿಮ್ಗೆ ಕಾನ್ಸೆಪ್ಟ್ದಿಂದ ನಿಮ್ಗೆ ಏನು ಗೊತ್ತಾಗ್ತದೆ, ಪೂರ್ತಿ ಬೇಸಿಕ್ ನಾಲೆಜ್ ಗೊತ್ತಾಗ್ತದೆ. ಈ ಕ್ವಶನ್ ಹಿಂಗೆ ಬಿಡಿಸ್ಬೇಕಂತ ನೆನಪು ಉಳಿತದ. ಆನಂತರ ಫಾರ್ಮುಲಾ ಮಾಡೋದ್ರಿಂದ ಅದು ಸ್ಟ್ಯಾಂಡರ್ಡ್ ರೂಟ್ ಕೊಡ್ತದೆ ನಮಗೊಂದು. ಒಂದು ಈಗ ಒಂದು ಫಾರ್ಮುಲಾ ಮಾಡ್ಯಾರ ಅಂದ್ರೆ ಅದರಿಂದ ನಮ್ಗೆ ಡೈರೆಕ್ಷನ್ ಸಿಕ್ಕೇ ಸಿಗ್ತದೆ. ಪ್ರಾಕ್ಟೀಸ್ ಮಾಡಬೇಕು, ಅತಿ ಹೆಚ್ಚು ಮಾಕ್ ಅನಾಲಿಸಿಸ್ ಮಾಡಬೇಕು. ಅದರಿಂದ ನಮ್ಗೆ ಸ್ಪೀಡ್ ಸಿಗ್ತೈತಿ ಮತ್ತು ಎಕ್ಯುರೇಷನು ಸಿಗ್ತೈತಿ. ಮೇನ್ ಪ್ರಾಕ್ಟೀಸ್ ಪ್ರತಿ ಒಂದು ಚಾಪ್ಟರ್, ಈಗ ಒಂದು ಚಾಪ್ಟರ್ ಮುಗಿಸಿದ್ರೆ ಆ ಚಾಪ್ಟರ್ ಮೇಲಿನ ಕ್ವಶನನ್ನು ನಾವು ಅಪ್ಲ ಅಟೆಂಡ್ ಮಾಡಬೇಕು, ಕ್ವಶನ್ ಬಿಡಿಸ್ಬೇಕು. ಒಂದು ಚಾಪ್ಟರ್ ಮೇಲೆ ಮಿನಿಮಮ್ ಐವತ್ತು ಕ್ವಶನ್ ಬಿಡಿಸ್ಬೇಕು ನಾವು. ಆನಂತರ ದಿನ ವಾರದಾಗ ಒಂದು ಎರಡು ರೇ ಮಾಕ್ ಮಾಕ್ ಕೊಡಬೇಕು. ಮಾಕ್ ಕೊಟ್ಟು ಬಿಡೋಂಗಿಲ್ಲ, ಅದನ್ನು ಮತ್ತೆ ಅನಾಲಿಸಿಸ್ ಮಾಡಬೇಕು. ನೀವು ಎಲ್ಲಿ ತಪ್ಪು ಮಾಡಿರಿ, ಏನ ಎಂತ ಎಲ್ಲವನ್ನೂ ನೀವು ಬರೆದು ಇಟ್ಕೋಬೇಕು. ಈಗ ಮೇನ್ ಮ್ಯಾಥ್ಸ್ ಸ್ಟ್ರಾಟಜಿ ಏನಂತಂದು ಹೇಳ್ತೀನಿ. ಈಗ ಮೊದಲು ಕಾನ್ಸೆಪ್ಟ್ ಆಯ್ತು, ಫಾರ್ಮುಲಾ, ಆನಂತರ ಮಾಕ್ ಟೆಸ್ಟ್. ಇದು ಮೇನ್ ಓರಿಯೆಂಟೆಡ್. ನೆಗೆಟಿವ್ ಮಾರ್ಕಿಂಗ ಭಾಳ ಇಂಪಾರ್ಟೆಂಟ್, ಯಾವಾಗ ಹೆಂಗೆ ಅಟೆಂಪ್ಟ್ ಮಾಡ್ಬೇಕಂತಲೂ ಹೇಳ್ತೀನಿ ನಿಮ್ಗೆ. ಇಲ್ಲಿ ರೈಲ್ವೆ ಮ್ಯಾಥ್ಸ್ದಾಗ ಸಿಲೆಬಸ್ ಮೊದಲು ನೋಡ್ಕೋಬೇಕು ನಾವು. ರೈಲ್ವೆ ಮ್ಯಾಥ್ಸ್ದಾಗ ಏನು ಇಂಪಾರ್ಟೆಂಟ್ ಐತಿ, ಎಸ್ ಎಸ್ ಸಿ ಮ್ಯಾಥ್ಸ್ ಒಳಗೆ ಏನು ಇಂಪಾರ್ಟೆಂಟ್ ಐತಿ, ಇವು ಭಾಳ ಎಲ್ಲ ತಿಳ್ಕೊಬೇಕಾಗ್ತದೆ. ಯಾಕಂದ್ರೆ ರೈಲ್ವೆ ಒಳಗೆ L C M, H C F, ratio, proportion, T S D ಅಂದರೆ time speed distance, time and work, S I C I, mensuration, algebra, geometry. ಇವು ಜಾಮೆಟ್ರಿ ಕ್ವಶನ್ ಬೇಸಿಕ್ ಬರ್ತಾವೆ ಇಲ್ಲಿ. ಆನಂತರ ಡಿ ಐನು ಸ್ವಲ್ಪ ಬೇಸಿಕ್ ಕ್ವಶನ್ ಬರ್ತಾವೆ. ಇವಿಷ್ಟು ಮೇನ್ ಚಾಪ್ಟರ್ಗಳು, ಇವು ಕಂಪಲ್ಸರಿ ಮಾಡಲೇಬೇಕು. ಹ್ಞೂ ಇದರ ಒಂದು ಹದಿನೈದು ಕ್ವಶನರೇ ಬಂದೇ ಬರ್ತಾವೆ. ಹಾಂ, ಇನ್ನು ಎಸ್ ಎಸ್ ಸಿ ಒಳಗೆ ಎಲ್ಲವೂ ಓದ್ಬೇಕು ನೀವು ಪೂರ್ತಿ. ಇದ್ರೊಳಗೆ ಲೆವೆಲ್ ಹೈ ಇರ್ತದೆ ಸ್ವಲ್ಪ. ಹ್ಞೂ ಇಲ್ಲಿ ಅಲ್ಜಿಬ್ರಾದಾಗ ಕಂಪಲ್ಸರಿ ನೀವು ಫಾರ್ಮುಲಾ ಮಾಡಲೇಬೇಕು, ಜಾಮೆಟ್ರಿ ಒಳಗೂ ಕಂಪಲ್ಸರಿ ಫಾರ್ ಫಾರ್ಮುಲಾ ಮಾಡಬೇಕು, ಟ್ರಿಗೋದಾಗೂ ಮಾಡಬೇಕು, ಮೆನ್ಸುರೇಷನ್ದಾಗೂ ಮಾಡಬೇಕು ಫಾರ್ಮುಲಾ. ಮ್ಯಾಥ್ಸ್ ಇಲ್ಲದೆ ಗೌರ್ಮೆಂಟ್ ಜಾಬ್ ತೊಗೊಳಕ್ಕೆ ಭಾಳ ಕಷ್ಟ ಐತೆ. ಯಾಕಂದ್ರೆ ಮ್ಯಾಥ್ಸ್ನಾಗ ನಾವು ಔಟ್ ಆಫ್ ಔಟ್ ತೆಗಿಬೋದು ಮಾರ್ಕ್ಸ್. ಐವತ್ತು ಕ್ವಶನ್ ಇದ್ರು ಐವತ್ತಕ್ಕೆ ಐವತ್ತು ಮಾರ್ಕ್ಸ್ ತೆಗಿಬೋದು, ಇಪ್ಪತ್ತೈದು ಕ್ವಶನ್ ಇದ್ರೆ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ತೆಗಿಬೋದು. ಅಟ್ ಈ ನೀವು ಹೆಂಗೆ ಪ್ರಾಕ್ಟೀಸ್ ಮಾಡ್ತಾರೆ ಅದ್ರ ಮೇಲೆ ಭಾಳ ನಿಮ್ಗೆ ಹೆಲ್ಪ್ ಆಗ್ತೈತಿ ಅಂತ ಹೇಳ್ತಾ, ಮೇನು ಏನು ಮಾಡ್ಬೇಕು ನಾವು, ಒಂದು ಫಾರ್ಮುಲಾ ಬುಕ್ಕನ್ನು ರೆಡಿ ಮಾಡ್ಕೊಳ್ರಿ, ಒಂದು ಬುಕ್ ರೆಡಿ ಮಾಡ್ಕೊಳ್ರಿ. ಹ್ಞೂ ಆ ಬುಕ್ ರೆಡಿ ಮಾಡಿ ಆ ಬುಕ್ನಾಗ ನೋಟ್ಸ್ ಮಾಡ್ಬೇಕು. ಏನೇನು ಮಾಡಬೇಕು, ಮೇನ್ ಚಾಪ್ಟರ್ ನೇಮ್ ಅಂತ ಬರಿಬೇಕು. ಆ ಚಾಪ್ಟರ್ದ ನೇಮ್ ಬರೆದು ಅದರ ಒಂದು ಒಂದು ಮಿನಿಮಮ್ ಅರ್ಥಮೆಟಿಕ್ದಾಗ ಫಾರ್ಮುಲಾಗಳು ಕಡಿಮೆ ಇರ್ತಾವೆ. ಅವೇನು ಭಾಳ ಅಂದ್ರೆ ಐದಾರು ಫಾರ್ಮುಲಾ ಬಂದ್ರೆ ಭಾಳ ಆತು ಒಂದು ಒಂದು ಚಾಪ್ಟರ್ ಒಳಗೆ. ಆನಂತರ ಜಾಮೆಟ್ರಿ ಒಳಗೆ ಹೆಚ್ಚಿರ್ತಾವೆ ಫಾರ್ಮುಲಾ, ಒಂದು ಐದರಿಂದ ಹತ್ತು ಫಾರ್ಮುಲಾ ಬರ್ತಾವೆ. ಓನ್ಲಿ ಸ್ಟ್ಯಾಂಡರ್ಡ್ ಫಾರ್ಮುಲಾಗಳನ್ನ ಅಷ್ಟೇ ಬರೆದಿಟ್ಕೊಳ್ಳೋದು. ಆನಂತರ ಪ್ರತಿ ಫಾರ್ಮುಲಾಗ ಒಂದು ಬೇಸಿಕ್ ಎಕ್ಸಾಂಪಲ್ ಒಂದು ಬರ್ಕೊಳ್ಳೋದು. ಹ್ಞೂ ಒಂದು ಬೇಸಿಕ್ ಎಕ್ಸಾಂಪಲ್ ಅದ್ರದ್ದು ಆ ಫಾರ್ಮುಲ ಮೇಲೆ ಈ ಕ್ವಶನ್ ಹಿಂಗೆ ಬಂದರೆ ಹಿಂಗೆ ಮಾಡಬೇಕು ಅಂತಂದು ಆ ಎಕ್ಸಾಂಪಲ್ ಬರೆಯೋದು. ಆನಂತರ ಕಾಮನ್ ಮಿಸ್ಟೇಕ್ ಎಲ್ಲಾರ ಒಂದು ಪ್ಲಸ್ ಇದ್ದಲ್ಲಿ ಮೈನಸ್ ಆಗ್ತಿರ್ತೈತಿ, ಮೈನಸ್ ಇದ್ದಲ್ಲಿ ಪ್ಲಸ್ ಆಗ್ತಿರ್ತದೆ. ಇವು ಡಿಫ್ರೆನ್ಸ್ ಒಂದಿಟ್ಟು ಕನ್ಫ್ಯೂಸಿಂಗ್ ಇರ್ತಾವೆ. ಅಂಥ ಕ್ವಶನ್ಗಳನ್ನ ಹೆಂಗೆ ಮಾಡಬೇಕು ಅಂತಂದು ಅಲ್ಲಿ ಮಿಸ್ಟೇಕ್ ಇದನ್ನ ಮಾಡ್ಬೋದು ನಾನು ಆ ಫಾರ್ಮುಲಾದಾಗ ಈ ಈ ಮಿಸ್ಟೇಕ್ ಮಾಡ್ಬೋದು ಅಂತಂದು ಮಿಸ್ಟೇಕನ್ನು ಬರೆದಿಟ್ಕೋಬೇಕು. ಹಿಂಗೆ ಮಾಡೋದ್ರಿಂದ ನಿಮ್ಗೆ ಲಾಸ್ಟಿಗೆ ರಿವಿಷನ್ ಮಾಡೋಕೆ ಭಾಳ ಹೆಲ್ಪ್ ಆಗತ್ತದ. ಈಗ ಒಂದು ವೇಳೆ ನೀವು ನೋಟ್ಸ್ ಮಾಡದೇ ಹೋದ್ರಿ ಅಂದ್ರೆ ಲಾಸ್ಟಿಗೆ ಮೂಮೆಂಟ್ನಾಗ ಒಂದು ಎರಡು ಮೂರು ದಿನ ಎಕ್ಸಾಮ್ ಇತ್ತಪ್ಪ, ಎರಡು ಮೂರು ದಿನದಾಗ ಎಕ್ಸಾಮ್ ಇತ್ತಂದ್ರೆ ನೀವು ಅದನ್ನು ರಿವಿಷನ್ ಮಾಡ್ಬೋದು. ಪೂರ್ತಿ ನೀವು ಬರ್ದಿದ್ದ ನೋಟ್ಸನ್ನು ನೀವು ರಿವಿಷನ್ ಮಾಡೋಕೆ ಭಾಳ ಟೈಮ್ ಆಗಂಗಿಲ್ಲ. ಭಾಳ ಆದ್ರೆ ಒಂದು ದಿನದಾಗ ನೀವು ಪೂರ್ತಿ ಅದನ್ನು ಮ್ಯಾಥ್ಸ್ ಸಿಲೆಬಸನ್ನು ರಿವಿಷನ್ ಮಾಡ್ಬೋದು. ಆ ಲೆವೆಲ್ ನಿಮ್ಗೆ ಅಂದ್ರೆ ಯಾಕಂದ್ರೆ ನೀವು ಬರ್ದಿರ್ತೀರಿ, ನಿಮ್ಮ ಮೈಂಡ್ ಕಾನ್ಷಿಯಸ್ ಮೈಂಡ್ ಏನಾಗ್ತೈತಿ ಆ್ಯಕ್ಟಿವೇಟ್ ಆಗಿ ಇದನ್ನು ಬರ್ದಿದ್ನಲ್ಲ ಇದನ್ನ ಬರ್ದು ನೆನಪು ಬರ್ತದೆ, ಅದು ನೆನಪು ಬಂದ ನಿಮ್ಗೆ ಮತ್ತೆ ರಿಮ್ ಮೆಮ್ರೈಸ್ ಆಗ್ತದೆ. ಅದಕ್ಕಾಗಿ ನಿಮ್ಮ ನೋಟ್ಸನ್ನು ನೀವು ಮಾಡ್ಕೊಳ್ರಿ, ಅದು ಭಾಳ ಹೆಲ್ಪ್ ಆಗ್ತದೆ ಅಂತ ಹೇಳ್ತಾ, ಇನ್ನೊಂದು ಹೆಂಗೆ ಓದ್ಬೇಕಂತಂದ್ರೆ ಒಂದು ಟಾಪಿಕನ್ನು ಓದೋದು ಮೂರು ಲೆವೆಲ್ ಓದ್ಬೇಕು. ಯಾವ ರೀತಿ ಓದ್ಬೇಕಂತಂದ್ರೆ ಒಂದೇದು ಬೇಸಿಕ್ ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೋಬೇಕು. ಮೇನ್ ಮೇನ್ ಬೇಸಿಕ್ ಕಾನ್ಸೆಪ್ಟ್ ಅರ್ಥ ಮಾಡ್ಕೋಬೇಕು. ಆನಂತರ ಎಕ್ಸಾಮ್ ಸ್ಟ್ಯಾಂಡರ್ಡ್ ಕ್ವಶನ್ಸನ್ನು ಪ್ರಾಕ್ಟೀಸ್ ಮಾಡ್ಬೇಕು. ಮೊದಲು ಮೊದಲು ಬೇಸಿಕ್ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಡು ಅದ್ರ ಮೇಲೆ ಕ್ವಶನ್ ಬಿಡಿಸ್ಬೇಕು. ಆನಂತರ ಎಕ್ಸಾಮ್ದಾಗ ಯಾವ ರೀತಿ ಕ್ವಶನ್ ಬರ್ತಾವಲ್ಲ ಅದನ್ನು ಕ್ವಶನ್ ಬಿಡಿಸ್ಬೇಕು. ಆನಂತರ ಮತ್ತು ಸ್ಪೀಡ್ ಹೆಚ್ಚಿಗೆ ಮಾಡ್ಕೋಬೇಕು ನಾವು. ಈಗ ಒಂದು ಕ್ವಶನನ್ನು ಮೂವತ್ತು ಸೆಕೆಂಡಿಂದ ನಲ್ವತ್ತೈದು ಸೆಕೆಂಡ್ದಾಗ ಬಿಡಿಸ್ಬೇಕಾದ್ರೆ ನಮಗೇನಾಗ್ತದೆ, ಟೈಮ್ ಓರಿಯೆಂಟೆಡ್ ಪ್ರಾಕ್ಟೀಸ್ ಮಾಡಬೇಕು. ಒಂದು ತಾಸಿನಲ್ಲಿ ನೂರು ಕ್ವಶನ್ ಪ್ರಾಕ್ಟೀಸ್ ಮಾಡಬೇಕು. ನನಗೊಬ್ಬ ಫ್ರೆಂಡ್ ಗೊತ್ತಿದ್ದ, ಅವ್ನು ನನ್ನ ಜೊತೆನ ನಮ್ಮ ಜೊತೆನೇ ಇದ್ದ, ಅವನು ಓದ್ತಾ ಇದ್ದ. ಈಗ ಜಿ ಎಸ್ ಟಿ ಇನ್ಸ್ಪೆಕ್ಟರ್ ಅದಾನ ಅವನು. ಜಿ ಎಸ್ ಟಿ ಇನ್ಸ್ಪೆಕ್ಟರ್ ಗೊತ್ತಿರ್ಬೋದು ನಿಮ್ಗೆ. ಇದು S S C C G L ಒಳಗೆ ಜಾಬ್ ಸಿಗ್ತದೆ, ಲೆವೆಲ್ ಸೆವೆನ್ ಸಿಗ್ತದೆ. ಲೆವೆಲ್ ಸೆವೆನ್ ಜಾಬ್ ಇದು. ಲೆವೆಲ್ ಸೆವೆನ್ ಅಂದ್ರೆ ನಿಮ್ಗೆ ಬೇಸಿಕ್ ಪೇನ ಫಾರ್ಟಿ ಟೂ ತೌಸಂಡ್ ಇರ್ತದೆ. Basic pay forty two thousand. In hand ಸಿಗ್ತದೆ ಎಪ್ಪತ್ತೆರಡು ಸಾವಿರದಿಂದ ಎಂಬತ್ತು ಸಾವಿರ ತನಕ ಪೇಮೆಂಟ್ ಸಿಗ್ತದೆ ಇನ್ ಹ್ಯಾಂಡ್. ಹ್ಞೂ ಈ ಲೆವೆಲ್ ಜಾಬ್ ಅದು. ಹ್ಞೂ ಅದು ಆ ಲೆವೆಲ್ ನಾವು ಜಾಬ್ ಹೊಡಿಬೇಕಂತಂದ್ರೆ ನಾವು ಯಾವಾಗಲೂ ಏಮ್ ಬಿಗ್ ಮಾಡ್ಬೇಕು, ಯಾವಾಗಲೂ ದೊಡ್ಡದನ್ನು ಏಮ್ ಮಾಡಬೇಕು. ನೀವು ಸಣ್ಣ ಎಕ್ಸಾಮ್ ತಲೆನೇ ಕೆಡಿಸ್ಕೊಳಂಗಿಲ್ಲ. ದೊಡ್ಡ ಏಮ್ ಇಟ್ರಂದ್ರೆ ಸಣ್ಣ ಎಕ್ಸಾಮ್ ಅದ್ರೊಳಗೆ ಬಂದೇ ಬಿಡ್ತಾವೆ. ಹ್ಞೂ ಗ್ರೂಪ್ ಡಿ ಆಗಲಿ, ಇವು ಎನ್ ಟಿ ಪಿ ಸಿ ಆಗಲಿ, ನೀವು ಸಿ ಜಿ ಎಲ್ ಟಾರ್ಗೆಟ್ ಮಾಡ್ರಂದ್ರೆ ಎನ್ ಟಿ ಪಿ ಸಿ ಇವು ಆರಾಮ್ ಕ್ಲಿಯರ್ ಮಾಡ್ಬೋದು. ಈಗ ನಾನೇ ನಿಮ್ಗೆ ಎಕ್ಸಾಂಪಲ್ ಹೇಳ್ತೀನಿ. ನಾನು ಸಿ ಜಿ ಎಲ್ ಎರಡು ಸಲ ಮೇನ್ಸ್ ಬರೆದಿದ್ದೀನಿ, ಸಿ ಜಿ ಎಲ್ ಎರಡು ಸಲ ಮೇನ್ಸ್ ಬರೆದಿದ್ದೀನಿ, ಸ್ವಲ್ಪ ಮಿಸ್ ಆಗಿದೆ. ಆದರೂ ನನಗೆ ಎನ್ ಟಿ ಪಿ ಸಿ ಮೇನ್ಸ್ನು ಆರಾಮ್, ನಾ ಎನ್ ಟಿ ಪಿ ಸಿಗೆ ಅಂತಲೂ ಓದೇ ಇಲ್ಲ, but N C N T P C ಮೇನ್ಸ್ನು ಬರೆದೆ ಗ್ರ್ಯಾಜುಯೇಟ್ ಲೆವೆಲ್. ಹಾಂ, ಹೀಗಾಗಿ ಇದು ಎಲ್ಲ ಎಕ್ಸಾಮ್ಗೂ ಹೆಲ್ಪ್ ಆಗೋಂಗೆ ಒಂದು ಸಬ್ ಒಂದು ಜಾಬಕ್ಕೆ ಓದಿರಂದ್ರೆ ಎಲ್ಲ ಎಕ್ಸಾಮ್ಗೂ ಹೆಲ್ಪ್ ಆಗ್ಬೇಕು. ಆ ರೀತಿ ನೀವು ಸ್ಟಡಿ ಮಾಡ್ಬೇಕು. ನೋಡ್ರಿ ಇಲ್ಲಿ ನೆಕ್ಸ್ಟ್ ಸ್ಟೆಪ್ದಾಗ ಏನಾಗೈತಿ, ನಾಲ್ಕನೇ ಸ್ಟೆಪ್ಪ ನಮ್ಗೆ ಕ್ಯಾಲ್ಕುಲೇಷನ್ ಪವರನ್ನು ಹೆಚ್ಚಿಗೆ ಮಾಡಿಸ್ಕೋಬೇಕು. ಈಗ ನೀವು ಬೇಸಿಕ್ ಕಾನ್ಸೆಪ್ಟ್ ಎಲ್ಲ ಮಾಡ್ತಿರ್ತೀರಿ, ಎಲ್ಲ ಮಾಡ್ತೀರಿ, ಬಟ್ ನಿಮ್ಗೆ ಕಾನ್ಸ್ ಕ್ಯಾಲ್ಕುಲೇಷನ್ ಸ್ಪೀಡನೇ ಇರಲಿಲ್ಲ ಅಂದ್ರೆ ಅವಾಗ ನಿಮ್ಗೆ ತೊಂದರೆ ಆಗ್ತದೆ. ಯಾಕಂತಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಟೇಬಲ್ಸ್ ಅಟ್ಲೀಸ್ಟ್ ನಿಮ್ಗೆ ಟೂ ಟು ಟ್ವೆಂಟಿ ಬರಲೇಬೇಕು. ಅದು ಹೆಂಗೆ ಬರಬೇಕು? ಹದಿನೆಂಟು ಒಂಬತ್ತಲೇ ಎಷ್ಟಪ್ಪ, ಹದಿನೆಂಟು ಒಂಬತ್ತಲೇ ಎಷ್ಟು ಅಂದ್ರೆ ಒಂದುನೂರ ಅರವತ್ತೆರಡು ಡೈರೆಕ್ಟ್ ಹೇಳಕ್ಕೆ ಬರ್ಬೇಕು ನಿಮ್ಗೆ. ಇದು ಭಾಳ ಬೆನಿಫಿಟ್ ಆಗ್ತದೆ. ಯಾಕಂತಂದ್ರೆ ನಿಮ್ಗೆ ನೀವು ಡಿವಿಸಿಬಲ್ ಮಾಡುವಾಗ, ಮಲ್ಟಿಪ್ಲಿಕೇಶನ್ ಮಾಡುವಾಗ ಆಟೋಮೆಟಿಕ್ಕಾಗಿ ನಿಮ್ಗೆ ಆನ್ಸರ್ ಬಂದು ಬರಬೇಕು. ಆನಂತರ square numbers compulsory one to thirty ಅಂತ ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಒನ್ ಟು ಫಿಫ್ಟಿ ಬಂದರೂ ಭಾಳ ಒಳ್ಳೆಯದು. ಒನ್ ಟು ಫಿಫ್ಟಿ ತನಕ ಸ್ಕ್ವೇರ್ ನಂಬರ್ಸ್ ಬರಲೇಬೇಕು. ಇನ್ನು ಕ್ಯೂಬ್ ನಂಬರ್ಸ್ ಇಲ್ಲಿ ಮೆನ್ಷನ್ ಮಾಡಿಲ್ಲ, ಕ್ಯೂಬ್ ನಂಬರ್ಸು ಬರಬೇಕು ನಮಗೆ. ಕ್ಯೂಬ್ ನಂಬರ್ಸ ಎಟ್ಟರ ತನಕ ಬರ್ಬೇಕು ಹೇಳ್ರಿ? ಒನ್ ಟು ಟ್ವೆಂಟಿ ಮಿನಿಮಮ್ ಬರಬೇಕು. One to twenty cube numbers minimum ಬರಲೇಬೇಕು. ಈ ಆನಂತರ ಫ್ರ್ಯಾಕ್ಷನ್ಸ್ ನೆನ್ಪಿಟ್ಕೋಬೇಕು ನಾವು. ಒನ್ ಒನ್ ಬೈ ಟು ಅಂದರೆ ಎಷ್ಟು ಪರ್ಸೆಂಟಾ? ಫಿಫ್ಟಿ ಪರ್ಸೆಂಟಾ? ಹಾಂ, ಒನ್ ಬೈ ಟು ಅಂದರೆ ಫಿಫ್ಟಿ ಪರ್ಸೆಂಟಾ? ಒನ್ ಬೈ ಫೋರ್ ಅಂದರೆ ಎಷ್ಟು? ಟ್ವೆಂಟಿ ಫೈವ್ ಪರ್ಸೆಂಟಾ? ಇವೆಲ್ಲ ನೆನ್ಪಿಟ್ಕೊಳ್ಬೇಕು. ಇವು ಭಾಳ ನಿಮ್ಗೆ ಕ್ಯಾಲ್ಕುಲೇಷನ್ದಾಗ ಭಾಳ ಸ್ಪೀಡ್ ನಿಮ್ಗೆ ಹೆಲ್ಪ್ ಮಾಡ್ತಾವೆ. ಆನಂತರ ಮಲ್ಟಿಪ್ಲಿಕೇಶನ್ ಟ್ರಿಕ್ಗಳು ನೆನ್ಪಿಟ್ಕೋಬೇಕು. ಈಗ ನಿಮಗೆ ಒಂದು ಕೊಟ್ಟಿರ್ತಾನೆ, ಹತ್ತೊಂಬತ್ತು ಇಂಟು ಇಪ್ಪತ್ತೊಂದು ಅಂತ ಕೊಟ್ಟಿರ್ತಾನೆ. ಅದನ್ನು ನೀವು ಮಲ್ಟಿಪ್ಲಿಕೇಶನ್ ಮಾಡೋಕೆ ಅಯ್ಯೋ ಇದು ಭಾಳ ಟಫ್ ಐತಿಲ್ಲ ಮಲ್ಟಿಪ್ಲಿಕೇಶನ್ ಹೆಂಗೆ ಮಾಡೋದು ಅಂತ ಅನ್ಕೊಂಡ್ಕೊಂಡ್ರೆ ಇದಕ್ಕೂ ಒಂದು ಟ್ರಿಕ್ ಹೆಂಗೆ ಜನ್ರೇಟ್ ಆಗ್ತದೆ, ನೀವು ಫಾರ್ಮುಲಾಗಳು ಗೊತ್ತಿರ್ತೈತೆ. ಅಲ್ಜಿಬ್ರಾ ಫಾರ್ಮುಲಾ ಕೇಳಿರಿ. ಹ್ಞೂ A into B is to ಅದು ಇದನ್ನು ಹೆಂಗೆ ಮಾಡ್ಕೋಬೋದು ಅಂದರೆ A square minus B square. A square minus B square ಯಾಕೆ ಮಾಡಿನಿ? ಅದರ ಅರ್ಥ ಎ ಪ್ಲಸ್ ಬಿ ಇದ್ರದ್ದು equal to A plus B into A minus B. ಅಂದ್ರೆ ನಾ ಎ ಈಕ್ವಲ್ ಟು ಏನು ತೊಗೋತೀನಿ ಇಲ್ಲಿ?
ಟ್ವೆಂಟಿ ತೊಗೋತೀನಿ, ಮೈನಸ್ ಒನ್ ಅಂತ ತೊಗೋತೀನಿ. ಟ್ವೆಂಟಿ ಮೈನಸ್ ಒನ್ ಅಂದ್ರೆ twenty square one square equal to ಏನಾಗ್ತೈತಿ? ನಾಲ್ಕುನೂರದಾಗ ನಾಲ್ಕುನೂರದಾಗ ಮೈನಸ್ ಒನ್ ಮಾಡಿದ್ರೆ ಎಷ್ಟಾಗ್ತದೆ ನಮ್ಗೆ? ಹ್ಞೂ ಮುನ್ನೂರ ತೊಂಬತ್ತೊಂಬತ್ತು ಆಗ್ತದೆ. ಇದು ಆನ್ಸರ್ ನಮ್ಗೆ. ಹಿಂಗೆ ಬ ಹಿಂಗೆ ಡೈರೆಕ್ಟ್ ಕಂಡುಹಿಡಿಯಕ್ಕೆ ನೋಡ್ಬೇಕು ನೀವು. ಇದನ್ನು ಇದನ್ನ ಇಷ್ಟು ಮಲ್ಟಿಪ್ಲೈ ಮಾಡೋ ಬದಲಿ ನಾವು ಇದನ್ನ ಇಷ್ಟ ಮಲ್ಟಿಪ್ಲೈ ಮಾಡಿದ್ರೆ ಭಾಳ ಈಸಿಯಾಗಿ ಕಂಡುಹಿಡಿಬೋದಲ್ಲ. ಇಂಥವು ಟ್ರಿಕ್ಗಳು ಹೆಂಗೆ ಹೊಳಿತಾವು? ನೀವು ಕ್ಯಾಲ್ಕುಲೇಷನ್ ಮಾಡೋದ್ರಿಂದ, ದಿನ ಪ್ರಾಕ್ಟೀಸ್ ಮಾಡ್ಬೇಕು. ದಿನ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಗೆ ಇಂಥ ಕ್ಯಾಲ್ಕುಲೇಷನ್ಗಳು ಹೊಳಿತಾವ. ಈ ಫಾರ್ಮುಲಾ ಇದಕ್ಕೆ ಅಪ್ಲೈ ಆಗ್ತದೆ, ಹಿಂಗೆ ಮಾಡ್ರೆ ನಮ್ಗೆ ಜಲ್ದಿ ಕ್ಯಾಲ್ಕುಲೇಷನ್ ಮಾಡ್ಬೋದು. ಕ್ಯೂಬ್ ನಂಬರ್ಸ್ ಎಷ್ಟು ಬೇಕು? ಒನ್ ಟು ಟ್ವೆಂಟಿ ಮಿನಿಮಮ್ ಬೇಕೇ ಬೇಕು, ಒನ್ ಟು ಟ್ವೆಂಟಿ. ಹ್ಞೂ ಈಗ ಆ ಕ್ಯಾಲ್ಕುಲೇಷನ್ ಮಾಡ್ತೀರಿ, ಪ್ರಾಕ್ಟೀಸ್ ಮಾಡ್ತೀರಿ, ಕ್ವಶನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಿರ್ತೀರಿ. ಆನಂತರ ಅಷ್ಟು ಮಾಡಿ ಬಿಡೋಂಗಿಲ್ಲ. ಇನ್ನೇನು ಮಾಡ್ಬೇಕಂತಂದ್ರೆ ನೀವು ಮಾಕ್ ಕೊಡಬೇಕು, ಆನಂತರ ಎನಾಲಿಸಿಸ್ ಮಾಡಬೇಕು. ವೀಕ್ಲಿ ಎರಡು ಮಾಕ್ ಅಂತೂ ಮಿನಿಮಮ್ ಕೊಡಲೇಬೇಕು. ಯಾಕಂದರೆ ನೀವು ಎಷ್ಟು ಮಾಕ್ ಕೊಡ್ತಿರಲ್ಲ ಅಷ್ಟು ಟೈಮ್ ಬೌಂಡಾಗಿ ನೀವು ಪ್ರಾಕ್ಟೀಸ್ ಮಾಡಿರ್ತೀರಿ. ನಿಮ್ಮ ಬ್ರೈನ್ ಎಷ್ಟು ಆಗಿರ್ ಹೆಂಗೆ ವರ್ಕ್ ಮಾಡ್ತಿರ್ತದೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟಾಗಿ ವರ್ಕ್ ಮಾಡ್ತಿರ್ತದೆ. ಯಾಕಂತಂದ್ರೆ ನೀವು ನಾರ್ಮಲಾಗಿ ಬಿಡಿಸೋದು ಬೇರೆ, ಎಕ್ಸಾಮಲ್ಲಿ ಬಿಡಿಸೋದು ಬೇರೆ. ಹಾಂ, ನೀವು ಎಕ್ಸಾಮಾಗಿ ಬಿಡ್ಸಾಕತ್ತೀರಿ ಅಂದ್ರೆ ಓ ಟೈಮ್ ಓಡಾಕತ್ತೈತಿ, ನಾನು ಇನ್ನೂ ಹಿಂಗೆ ಮಾಡ್ಬೋದಲ್ಲ ಹಿಂಗೆ ಮಾಡ್ಬೋದು ಅಂತಂದು ಪ್ರಾಕ್ಟೀಸ್ ಆಗ್ತದೆ. ಮತ್ತು ಎಕ್ಸಾಮ್ದು ನೀವು ಎಕ್ಸಾಮ್ ಹಾಲಲ್ಲಿ ಕೂತು ಹೆಂಗೆ ಬಿಡಿಸ್ತಾರ ಅದೇ ಸೇಮ್ ನೀವು ಮಾಕ್ ಕೊಡಾಕತ್ತೀರಿ ಅಂದ್ರೆ ನಿಮ್ಗೆ ಏನಾಗ್ತದೆ, ಪೂರ್ತಿ ಭಾಳ ಎಕ್ಸಾಮ್ ಟೈಮಲ್ಲಿ ಭಾಳ ಹೆಲ್ಪ್ ಆಗ್ತದೆ. ಯಾಕಂತಂದ್ರೆ ಅಲ್ಲಿ ನಿಮ್ಗೆ ಹೆದರಿಕೆ ಅನ್ನೋದು ಬರಂಗಿಲ್ಲ. ಯಾಕಂದ್ರೆ ಭಾಳಷ್ಟು ಪ್ರಾಕ್ಟೀಸ್ ಮಾಡಿದ್ರಿ ಅಂದ್ರೆ ಹಂಗೆ ಮಾಕ್ ಕೊಟ್ಟ ನಿಮ್ಗೆ ಅಲ್ಲಿ ಹೆರಿಕೆ ಹೆದರಿಕೆ ಅನ್ನೋದು ಹೋಗಿಬಿಡ್ತದೆ. ನರ್ವಸ್ನೆಸ್ ಹೋತಂದ್ರೆ ನೀವು ಇನ್ನೂ ಪರ್ಫಾರ್ಮೆನ್ಸ್ ಹೆಚ್ಚಿಗೆ ಆಗ್ತದೆ. ಇಲ್ಲಿ ಏನು ಮಾಡ್ಕೋಬೇಕು, ಮೇನ್ ಕಾನ್ಸೆಪ್ಟ್ ಒಂದು ಮಾಕ್ ಬರೆದ್ರಿ ಅಂದ್ರೆ ಆ ಮಾಕದ ಎನಾಲಿಸಿಸ್ ಮಾಡಬೇಕು. ಈಗ ನೂರು ಕ್ವಶನ್ ಇರ್ತಾವೆ, ಆ ನೂರು ಕ್ವಶನ್ ಹೆಂಗೆ ಮಾಡಬೇಕು, ಫಸ್ಟಿಗೆ ಈಜಿ ಕ್ವಶನ್ಸನ್ನು ಮೊದಲು ಚೂಸ್ ಮಾಡ್ಕೋಬೇಕು. ಈಜಿ ಕ್ವಶನ್ ಇದ್ದದ್ದು ಮೊದಲು ಅವತ್ತನ್ನ ಬಿಡಿಸ್ಕೊಳ್ಳೋದು. ಆನಂತರ ನಡು ಕೆಲವೊಂದಿಷ್ಟು ಕ್ವಶನ್ಸ್ ಇರ್ತಾವಲ್ಲ, ಟಫರ್ ಅಂದರೆ ಮೀಡಿಯಮ್ ಲೆವೆಲ್ ಕ್ವಶನ್ ಇದ್ದು ಅಂದ್ರೆ ಅವತ್ತನ್ನು ಬಿಟ್ಟು ಮುಂದೆ ಹೋಗೋದು, ಇಲ್ಲಿಕ ಮಾಡಕ್ಕೆ ಬಂದ್ರೆ ಅವತ್ತನ್ನು ಮಾಡೋದು. ಆನಂತರ ಟಫೆಸ್ಟ್ ಇರ್ತಾವೆ ಕ್ವಶನ್ಸ್, ಅವು ಕೆಲವೊಂದಿಷ್ಟು ಕ್ವಶನ್ಸ್ ಹಾಕೇ ಇರ್ತಾನೆ. ಯಾಕಂತಂದ್ರೆ ಅವು ನಡುವೆ ಬರ್ತಾವೆ, ಅಂಥವು ಕ್ವಶನ್ ಸ್ಕಿಪ್ ಮಾಡೋದು. ಸ್ಕಿಪ್ ಮಾಡಿ ಲಾಸ್ಟಿಗೆ ಟೈಮ್ ಉಳಿದ್ರೆ ಅವತ್ತನ್ನ ಬಿಡಿಸೋದು. ದೊಡ್ಡ ಕ್ವಶನ್ ಯಾವ ಕಾಣ್ತಾವಲ್ಲ ಅವತ್ತನ್ನ ಬಿಟ್ಟು ಮುಂದೆ ಹೋಗೋದು. ಯಾವ ಈಗ ಜಾಮೆಟ್ರಿ ಒಳಗೆ ಕೆಲವೊಂದಿಷ್ಟು ಕ್ವಶನ್ ಟೈಮ್ ಟೇಕಿಂಗ್ ಇರ್ತಾವೆ, ಆ ಟೈಮ್ ಟೇಕಿಂಗ್ ಕ್ವಶನನ್ನು ಬಿಟ್ಟು ಮುಂದೆ ಹೋಗೋದು. ನೋಡಿರಿ, ಅವು ಅವೆಲ್ಲ ಆಯಿತು. ಮತ್ತು ಆ ಕ್ವಶನ್ ಪೇಪರ್ ಬಿಡಿಸಿದ ನಂತರ ಆ ಮಾಕ್ನೇ ಮಾರ್ಕ್ಸ್ ಕಡಿಮೆ ಬಂದವು. ಈಗ ನೂರಕ್ಕೆ ನೂರಕ್ಕೆ ನಿಂಗೆ ಮೂವತ್ತು ಮಾರ್ಕ್ಸ್ ಬಂದವಪ್ಪ, ಓ ಶಟ್ ಇಷ್ಟು ಮೂವತ್ತು ಮಾರ್ಕ್ಸ್ ಬರತ್ತಾವು, ನಾ ಭಾಳ ಓದೇ ಇಲ್ಲ, ಏನು ಮಾಡೋದು, ಭಾಳ ಟೆನ್ಷನ್ ಆಗಿ ಮನ್ಸಿಗೆ ಹಚ್ಕೊಂಗಿಲ್ಲ. ಅದನ್ನು ಮನ್ಸಿಗೆ ಹಚ್ಕೊಂಡು ನೀವು ಮೂವತ್ತು ಮಾರ್ಕ್ಸ್ ಬರತ್ತಾವು ಏನು ಮಾಡೋದು ಹಿಂಗಾದ್ರೆ ಅಂತಂದು ಮಾಕ ಕೊಡೋದು ಬಿಟ್ಟು ಬಿಡ್ತೀರಿ. ಹಂಗೆ ಕೊಡೋದು ಬಿಡೋಂಗಿಲ್ಲ. ಯಾಕಂದ್ರೆ ಆ ಮೂವತ್ತು ಮಾರ್ಕ್ಸ್ ಬಂದುವಲ್ಲ, ಆ ಮೂವತ್ತು ಮಾರ್ಕ್ಸ್ ಬರಾಕ ನೀ ಏನೇನು ತಪ್ಪು ಮಾಡಿದಿ, ಹಾಂ, ಏನೇನು ಇನ್ನೂ ಸರಿ ಮಾಡಿದಿ, ಯಾವ ಜಾಗದಾಗ ಚಲೋ ಮಾಡಿದಿ, ಯಾವ ಜಾಗದಾಗ ಕೆಟ್ಟ ಮಾಡಿದಿ, ಅಂಥವೆಲ್ಲ ನೀವು ಎನಾಲಿಸಿಸ್ ಮಾಡ್ಬೇಕು. ಅದು ಹೆಂಗೆ ಗೊತ್ತಾಗ್ತದೆ ಅಂದ್ರೆ ಪ್ರತಿಯೊಂದು ಕ್ವಶನನ್ನು ಹೊಳ್ಳಿ ರಿಪೀಟಾಗಿ ನೋಡ್ಬೇಕು. ಈಗ ಒಂದು ಕ್ವಶನ್ ಪೇಪರನ್ನು ನೀವು ಸಾಲ್ವ್ ಮಾಡೋಕೆ ದೇಡ್ ತಾಸು ತೊಗೊಂಡಿರ್ತೀರಿ, ಆದ್ರೆ ಅದನ್ನು ಎನಾಲಿಸಿಸ್ ಮಾಡೋಕೆ ಎರಡರಿಂದ ಮೂರು ತಾಸು ತೊಗೊಳ್ರಿ, ಬಟ್ ಎನಾಲಿಸಿಸ್ ಮಾಡಿರಿ. ಯಾಕಂತಂದ್ರೆ ಅದರಲ್ಲಿ ನಿಮ್ಮ ತಪ್ಪುಗಳೆಲ್ಲ ಗೊತ್ತಾಗ್ತಾವೆ. ಹ್ಞೂ ಮೊದಲು ಕ್ವಶನ್ ನೋಡ್ಕೊಳ್ರಿ, ಒಂದು ಬುಕ್ ಮಾಡಿರಿ, ಆ ಮಾಕಕ್ಕಾಗಿ ಒಂದು ಸಪ್ರೇಟ್ ಬುಕ್ ಮಾಡಿರಿ. ಅದರಲ್ಲಿ ಕಾನ್ಸೆಪ್ಟ್ ಎರರ್ಗಳು ಏನೇನಾಗ್ಯಾವು ಆ ಬುಕ್ನ್ಯಾಗ ಬರ್ಕೊಳ್ಬೇಕು. ನೀವು ಯಾವ ಕ್ವಶನ್ದಾಗ ಏನು ತಪ್ಪು ಮಾಡಿರಿ, ಟಾಪಿಕ್ ಓದಿದ್ರೋ ಇಲ್ಲೋ, ಆ ಟಾಪಿಕ್ ಓದಿಲ್ದೇ ನೀವು ಕ್ವಶನ್ ಅಟೆಂಪ್ಟ್ ಮಾಡಿರಿ, ಓದಿಲ್ದೇ ಯಾಕೆ ಟಪ್ ಅಟೆಂಪ್ಟ್ ಮಾಡಿರಿ, ಅದನ್ನು ಮಾಡಬಾರ್ದದ್ದು ಕ್ವಶನ್ ಯಾಕೆ ಅಟೆಂಪ್ಟ್ ಮಾಡಿರಿ, ಹಿಂಗೆ ಅದನ್ನು ಬರೆದಿಟ್ಕೊಳ್ರಿ. ನಾನು ಓದಿಲ್ದೇ ಈ ಕ್ವಶನ್ ಅಟೆಂಪ್ಟ್ ಮಾಡೀನಿ ಅಂತಂದು, ಈ ತಪ್ಪು ಮಾಡೀನಿ ಅಂತಂದು ಅದನ್ನು ಬರೆದಿಟ್ಕೊಳ್ಳೋದು. ಆನಂತರ ಎಲ್ಲಿ ಕ್ಯಾಲ್ಕುಲೇಷನ್ ಎರರ್ ಮಾಡಿರಿ, ಸಿಲ್ಲಿ ಮಿಸ್ಟೇಕ್ ಎಲ್ಲಿ ಮಾಡಿರಿ, ಒಮ್ಮೆ ಪ್ಲಸ್ ಮಾಡೋ ಜಾಗದಾಗ ಮೈನಸ್ ಮಾಡಿರ್ತೀನಿ, ಮೈನಸ್ದಾಗ ಪ್ಲಸ್ ಮಾಡಿರ್ತೀರಿ. ಆನಂತರ ಒಂದೊಂದು ಕ್ಯಾಲ್ಕುಲೇಷನ್ದಾಗ ಒಂದೊಂದು ಡಿಜಿಟನ್ನು ಮರ್ತು ಹೋಗಿಬಿಟ್ಟಿರ್ತೀರಿ, ಅಂಥವು ಸಿಲ್ಲಿ ಮಿಸ್ಟೇಕ್ ಆಗಿರ್ತಾವೆ. ಹಾಂ, ಈ ಜಾಗದಾಗ ಹಿಂಗೆ ಮಾಡೀನಿ, ಇದನ್ನು ಮುಂದಿನ ಎಕ್ಸಾಮ್ದಾಗ ಮುಂದಿನ ಮಾಕ್ ಕೊಡುವಾಗ ಹಿಂಗೆ ಮಾಡಬಾರ್ದು, ಅದನ್ನು ಬರೆದಿಟ್ಕೊಳ್ಳೋದು. ಟೈಮ್ ಮ್ಯಾನೇಜ್ಮೆಂಟ್, ಈಜಿ ಕ್ವಶನನ್ನು ಮೊದಲು ಬಿಟ್ಟ ಟಫ್ ಕ್ವಶನನ್ನು ಹಿಡಿಬಾರ್ದು. ಯಾಕಂತಂದ್ರೆ ಈಗ ಟಫ್ ಕ್ವಶನ್ ಒಂದು ಹೇಳಿದ್ರೆ ಅಂದ್ರೆ ಅದು ಟಫ್ ಐತೋ ಈಜಿ ಐತೆ ಅಂತ ನಿಮ್ಗೆ ಗೊತ್ತಿರಂಗಿಲ್ಲ. ನಿಮ್ಗೆ ಯಾವ ಫುಲ್ ಸ್ಟ್ರಾಂಗ್ ಇರ್ತಾರಲ್ಲ ಆ ಕ್ವಶನ್ಗಳನ್ನ ಮೊದಲು ಮಾಡಬೇಕು. ಆನಂತರ ಈಗ ಕ್ವಶನ್ ಬಿಡಿಸುವಾಗನೇ ಗೊತ್ತಾಗ್ತದೆ, ಒಂದು ನಿಮಿಷ ಮೇಲೆ ನೀವು ಹೆಚ್ಚಿಗೆ ಟೈಮ್ ತೊಗೋಕತ್ರಿ ಅಂದ್ರೆ ಓಕೆ ಅಂತಂದು ಬಿಟ್ಟು ಮುಂದೆ ಹೋಗ್ಬಿಡೋದು. ಅದು ಟಫ್ ಐತಿ ಬಿಟ್ಟು ಮುಂದೆ ಹೋಗೋದು. ಯಾಕಂತಂದ್ರೆ ಎಲ್ಲ ಕ್ವಶನಿಗೂ ಒಂದೇ ಸೇಮ್ ಮಾರ್ಕ್ಸ್ ಮಾರ್ಕ್ ಮಾರ್ಕ್ಸ್ ಇರ್ತಾವೆ. ಅದ್ರ ಸಲುವಾಗಿ ಅದನ್ನು ಭಾಳ ಅದ್ರ ಮೇಲೆ ಭಾಳ ಟೈಮ್ ಕೊಟ್ಟು ವೇಸ್ಟ್ ಮಾಡೋಂಗಿಲ್ಲ. ಯಾಕಂದ್ರೆ ಒಂದು ಕ್ವಶನ್ಗೆ ನಾಲ್ಕೈದು ನಿಮಿಷ ಟೈಮ್ ಕೊಟ್ರೆ ಅಂದ್ರೆ ಇನ್ನೂ ಐದಾರು ಕ್ವಶನ್ ಮಾಡುವಂಥ ಟೈಮನ್ನು ನೀವು ಮಿಸ್ ಮಾಡ್ಕೋತೀರಿ. ಓಕೆ, ಇಲ್ಲಿ ನೋಡಿರಿ ಏನೇನು ಮಾಡಬೇಕು ಏನೇನು ಮಾಡಬಾರ್ದು, ಇದು ಭಾಳ ಇಂಪಾರ್ಟೆಂಟ್ ಐತಿ. ಹ್ಞೂ ಏನೇನು ಮಾಡಬೇಕು, ಈಜಿ ಟಾಪಿಕ್ಸನ್ನು ಪ್ರೀ ಮಾರ್ಕ್ಸ್ ಮಾರ್ಕ್ಸ್ ಅಂತಂದು ಕನ್ಸಿಡರ್ ಮಾಡಬೇಕು. ಅವತ್ತನ್ನ ಯಾವಾಗಲೂ ಪೂರ್ ಪರ್ಫೆಕ್ಟಾಗಿ ಮಾಡಬೇಕು. ಯಾವಾಗ ಬೋರ್ಡ್ ಮಾಸ್ ರೂಲನ್ನು ಯೂಸ್ ಮಾಡಬೇಕು. ಸಿಂಪ್ಲಿಫಿಕೇಷನ್ ಪ್ರಾಬ್ಲಮ್ಸನ್ನು ಅತಿ ಹೆಚ್ಚು ಪ್ರಾಕ್ಟೀಸ್ ಮಾಡಬೇಕು. ಅದರಿಂದ ನಿಮ್ಮ ಕ್ಯಾಲ್ಕುಲೇಷನ್ ಸ್ಪೀಡ್ ಹೆಚ್ಚಾಗ್ತದೆ. ಪರ್ಸೆಂಟೇಜನ್ನು ಫುಲ್ ಪ್ರಿಪೇರ್ ಮಾಡಬೇಕು. ರೇಷಿಯೋ ಪ್ರಪೋರ್ಷನ, ಪ್ರಾಫಿಟ್ ಲಾಸ, ಎವರೇಜ, ಮಿಕ್ಸರ, ಇವು ಚಾಪ್ಟರ್ಸ್ ಏನದಾವಲ್ಲ ಭಾಳ ಈಜಿ ಚಾಪ್ಟರ್ಸ್ ಇವು. ಇವು ಇದರಿಂದ ನೀವು ಮಾರ್ಕ್ಸ್ ಮಿಸ್ ಮಾಡ್ಕೊಳ್ಳೇಬಾರ್ದು. ಇದ್ರಾಗ ಕಮ್ಮಿ ಅಂದರು ಪ್ರಾಫಿಟ್ ಲಾಸ್ನ್ಯಾಗ ಕಮ್ಮಿ ಅಂದರು ಎರಡರಿಂದ ಮೂರು ಕ್ವಶನ್ ಬರ್ತಾವೆ. ಡಿಸ್ಕೌಂಟ್ದಾಗೂ ಬರ್ತಾವೆ, ಡಿಸ್ಕೌಂಟ್ದಾಗ ಒಂದರಿಂದ ಎರಡು ಕ್ವಶನ್ ಬರ್ತದೆ. ರೇಷಿಯೋದಾಗ ಎರಡರಿಂದ ಮೂರು ಕ್ವಶನ್ ಬರ್ತಾವೆ. ಪರ್ಸೆಂಟೇಜ್ದಾಗೂ ಒಂದರಿಂದ ಎರಡು ಕ್ವಶನ್ ಮಿನಿಮಮ್ ಒಂದು ಕ್ವಶನ್ ಪೇಪರ್ದಾಗ ಬಂದೇ ಬರ್ತದೆ. ಸಿಂಪ್ಲಿಫಿಕೇಷನ್ದಾಗೂ ಎರಡು ಕ್ವಶನ್ ಬರ್ತಾವೆ. ಕಮ್ಮಿ ಅಂದರು ಈ ಮೂರು ನಾಲ್ಕು ಚಾಪ್ಟರ್ದಾಗ ನಿಮ್ಗೆ ಹತ್ತರಿಂದ ಹನ್ನೊಂದು ಕ್ವಶನ್ ಬರ್ತಾವೆ, ಹತ್ತರಿಂದ ಹನ್ನೊಂದು ಕ್ವಶನ್ ಬರ್ತಾವೆ. ಇವು ಮಿಸ್ ಆಗಬಾರ್ದು ಎನಿ ಕಂಡೀಷನ್. ಹ್ಞೂ ಹಿಂಗೆ ಆ ರೀತಿ ಒಳಗೆ ಓದಕ್ಕೆ ಟ್ರೈ ಮಾಡಿರಿ. ಆನಂತರ ಮೆನ್ಸುರೇಷನ್ ಫಾರ್ಮುಲಾ ಟೂ ಡಿ ಮತ್ತು ತ್ರೀ ಡಿ ಎರಡೂ ಇರ್ತಾವೆ. ವೀಕ್ಲಿ ರಿವೈಸ್ ಮಾಡಲೇಬೇಕಾಗುತ್ತೆ ಮೆನ್ಸುರೇಷನ್ ಫಾರ್ಮುಲಾ. ಯಾಕಂತಂದ್ರೆ ಜ ಮೆನ್ಸುರೇಷನ್ ಅಂದ್ರೆ ಒಂದು ಜಾಮೆಟ್ರಿ ಸಬ್ಜೆಕ್ಟ್, ಜಾಮೆಟ್ರಿ ಇದ್ರೊಳಗೆ ಬರ್ತದೆ. ಆ ಜಾಮೆಟ್ರಿ ಕ್ವಶನ್ ಸಿಲೆಬಸ್ ಏನೈತಿಲ್ಲ ಅವು ಫಾರ್ಮುಲಾ ಬೇಸ್ಡ್ ಇರ್ತಾವೆ.
ಈಗ ಒಂದು ವೇಳೆ ಹಿಂಗೆ ಕೊಡ್ತಾನೆ ಸ್ಕ್ವೇರ, ಇದ್ರದ್ದು ಇದನ್ನು ಕಂಡುಹಿಡಿಯಕ್ಕೆ ಕರ್ಣ ವಿಕರ್ಣ ಕಂಡು ಕರ್ಣ ಕಂಡುಹಿಡಿಯಕ್ಕೆ ಏನು formula? Root root two A answer, root two A ಅಂತ ಬರ್ತದೆ. ಈ ಫಾರ್ಮುಲಾ ನೆನ್ಪಿಟ್ಕೊಳ್ಬೇಕು ನೀವು. ಇದನ್ನ ಒಮ್ಮೆ ಕೇಳಿದ್ರೆ ಎಲ್ಲಿ ಗೊತ್ತೇ ಇಲ್ಲ ಹೆಂಗೆ ಬಿಡಿಸೋದು ಅಂತಂದು. ಅವು ಫಾರ್ಮುಲಾ ಇಲ್ದೆ ನಿಮ್ಗೆ ನಡೆಯಂಗಿಲ್ಲ. ಅದಕ್ಕಾಗಿ ಮ್ಯಾಥ್ಸ್ ಅಂದ್ರೆ ಫಾರ್ಮುಲಾ ಮೇಲೆ ನಿಂತೈತಿ. ಎಲ್ಲರೂ ಟ್ರಿಕ್ ಟ್ರಿಕ್ ಅಂತಂದು ಕೊಂಡಿರ್ಬಾರ್ದು. ಟ್ರಿಕ್ಸ್ ಯಾವಾಗ ಹೆಲ್ಪ್ ಆಗ್ತಾವು? ಅದು ನಾಲ್ಕನೇ ಲೇಯರ್ ಇದ್ದಂಗೆ. ಇವು ಕಾನ್ಸೆಪ್ಟ್ ಗೊತ್ತಿರ್ಬೇಕು, ಆನಂತರ ಫಾರ್ಮುಲಾ ಗೊತ್ತಿರ್ಬೇಕು, ಅದ್ರ ನಂತರ ನೀವು ಟ್ರಿಕ್ಕನ್ನು ಕ್ರಿಯೇಟ್ ಮಾಡ್ಕೋಬೇಕು. ನಿಮ್ಮ ನೀವು ಓದಿ ಕ್ರಿಯೇಟ್ ಆಗ್ತದೆ ತಂತಾನ. ನೀವು ಪ್ರಾಕ್ಟೀಸ್ ಮಾಡಕತ್ರ ಅಂದ್ರೆ ಈ ಕ್ವಶನ್ ಹಿಂಗೆ ಮಾಡ್ಬೋದಲ್ಲ, ಈ ಕ್ವಶನ್ ಹಿಂಗೆ ಮಾಡ್ಬೋದಲ್ಲ, ನಿಮ್ಮ ಮೈಂಡನ್ನ ಟ್ರಿಕ್ಸನ್ನು ರೆಡಿ ಮಾಡ್ತದೆ. ಅದ್ರ ಸಲುವಾಗಿ ನಾನು ಅತಿ ಹೆಚ್ಚು ನೀವು ಟ್ರಿಕ್ಸಿಗೆ ಫಾರ್ಮ ಪ್ರಾಮುಖ್ಯತೆ ಕೊಡೋಕ್ಕಿಂತ ಹೆಚ್ಚಾಗಿ ಕಾನ್ಸೆಪ್ಟಿಗೆ ಪ್ರಾಮುಖ್ಯತೆ ಕೊಡ್ರಿ ಅಂತ ಹೇಳ್ತೀನಿ. ಆನಂತರ ಒಂದು ಕ್ವಶನನ್ನು ಎರಡು ರೀತಿ ಬಿಡಿಸ್ಬೇಕು. ಹೆಂಗೆ? ಒಂದು ಸ್ಟ್ಯಾಂಡರ್ಡ್ ಫಾರ್ಮುಲಾ ಮೆಥಡನ್ನು ಕಂಪಲ್ಸರಿ ಯೂಸ್ ಮಾಡಬೇಕು. ಇನ್ನೊಂದು ಮೆಥಡ್ ಇಲ್ಲಿ ಸೆಕೆಂಡ್ ಶಾರ್ಟ್ಕಟ್ ಅಥವಾ ಟ್ರಿಕ್ ಇದ್ದರೆ, ಇನ್ನೊಂದು ಮೆಥಡ್ ಯಾವುದು? ಶಾರ್ಟ್ಕಟ್ ಇದ್ರೂ ಅಥವಾ ಟ್ರಿಕ್ ಇದ್ದರೆ ಆ ಮೆಥಡ್ಲೇನು ಬಿಡಿಸ್ಬೇಕು. ಅಂದ್ರೆ ಒಂದೊಂದು ಕ್ವಶನ್ ಇರ್ತಾವು, ಒಂದೊಂದು ಕ್ವಶನ್ಗೆ ಇರಂಗಿಲ್ಲ, ಎಲ್ಲ ಕ್ವಶನ್ಗೂ ಟ್ರಿಕ್ ಇರಂಗಿಲ್ಲ. ಅದಕ್ಕಾಗಿ ನಾನು ಹೇಳೋದು, ಈಗ ಇಪ್ಪತ್ತೈದು ಕ್ವಶನ್ ಎಸ್ ಎಸ್ ಸಿ ಒಳಗೆ ಕೇಳ್ತಾನೆ, ಅದ್ರಾಗ ನಾವು ಹತ್ತರಿಂದ ಹದಿನೈದು ಕ್ವಶನಿಗೆ ಟ್ರಿಕ್ ಯೂಸ್ ಮಾಡ್ತೀವಿ. ಇನ್ನು ಹತ್ತು ಕ್ವಶನಿಗೆ ಟ್ರಿಕ್ ಬರಂಗಿಲ್ಲ. ಅದನ್ನ ಬೇಸಿಕ್ ಮೆಥಡ್ಲೇನೆ ಯೂಸ್ ಮಾಡಬೇಕು, ಫಾರ್ಮುಲಾ ಹೆಚ್ಚಿನ ಯೂಸ್ ಮಾಡಬೇಕು, ಫಾರ್ಮುಲಾ ಹೆಚ್ಚಿನ ಬಿಡಿಸ್ಬೇಕು ನಾವು. ಓಕೆ, ನೆಗೆಟಿವ್ ಮಾರ್ಕ್ ಇರುವಾಗ ಕಾನ್ಫಿಡೆಂಟ್ ಕ್ವಶನ್ ಮಾತ್ರ ಅಟೆಂಪ್ಟ್ ಮಾಡಬೇಕು. ಯಾಕಂತಂದ್ರೆ ಈಗ ಆರ್ ಆರ್ ಬಿ ಗ್ರೂಪ್ ಡಿಯಲ್ಲಿ ರಾಂಗ್ ಕ್ವಶನ್ ಇದ್ದರೆ one by three marks reduce ಆಗ್ತದೆ. ಇದು ಒನ್ ಬೈ ತ್ರೀ ಅಂದರೆ ಈಜಿ ಅಲ್ಲ, ಭಾಳ ಮಾರ್ಕ್ಸ್ನ ತೊಗೊಂಡು ಹೋಗ್ತದೆ. ಇದು ನೆಗೆಟಿವ್ ಒಳಗೆ ಹೈಯೆಸ್ಟ್ ಇದು. ಓಕೆ, ಮಾರ್ಕ್ಸ್ ಕಡಿತ ಆದ್ರೆ ನಿಮ್ಮ ಮಾರ್ಕ್ಸ್ ಭಾಳ ರೆಡಿ ಡ್ರಾಸ್ಟಿಕಲಿ ರೆಡ್ಯೂಸ್ ಆಗ್ತದೆ. ಎಸ್ ಎಸ್ ಸಿಯಲ್ಲಿ ಪಾಯಿಂಟ್ ಟು ಪಾಯಿಂಟ್ ಫೈವ್ ಐತಿ ನೆಗೆಟಿವ್, ಅಂದ್ರೆ ಎರಡು ಎರಡು ತಪ್ಪಾದಾಗ ಒಂದು ಮಾರ್ಕ್ಸ್ ಹೋಗ್ತದೆ. ಅಲ್ಲಿ ಎರಡು ಮಾರ್ಕ್ಸಿಗೆ ಒಂದು ಕ್ವಶನ್ ಇರ್ತದೆ. ಎಕ್ಯುರೇಸಿ ಏಯ್ಟಿ ಪರ್ಸೆಂಟ್ ಅಬೋವ್ ಇಡಲೇಬೇಕು ನಾವು. ಇದ್ರಕ್ಕಿಂತನೂ ಇದು ಹೆಚ್ಚಿಗೆ ಐತಿ negative. S S C negative ರೈಲ್ವೆಕ್ಕಿಂತ ಕಡಿಮೆ ಇದೆ. ಅದಕ್ಕಾಗಿ ಹೆಚ್ಚು ಇಲ್ಲಿ ಎಸ್ ಎಸ್ ಸಿ ಒಳಗೆ ಏನು ಬರ್ತದ, ಭಾಳ ಎಕ್ಯುರೇಸಿ ವಿತ್ ಟೈಮ್ ಸ್ಪೀಡ್. ಯಾಕಂತಂದ್ರೆ ಎಸ್ ಎಸ್ ಸಿ ಒಳಗೆ ಒಂದು ನೂರು ಕ್ವಶನಿಗೆ ಅರವತ್ತು ನಿಮಿಷ ಕೊಡ್ತಾನೆ. ಬಟ್ ರೈಲ್ವೆಯಲ್ಲಿ ಏನಾಗ್ತದೆ, ಒಂದು ನೂರು ಕ್ವಶನಿಗೆ ತೊಂಬತ್ತು ನಿಮಿಷ ಕೊಡ್ತಾನೆ. ಇಲ್ಲಿ ರೈಲ್ವೆಯಲ್ಲಿ ಟೈಮ್ ಹೆಚ್ಚಿಗೆ ಸಿಗ್ತದೆ, ಬಟ್ ಎಸ್ ಎಸ್ ಸಿಯಲ್ಲಿ ಹಾಗಿಲ್ಲ. ಬಟ್ ಎಸ್ ಎಸ್ ಸಿಯಲ್ಲಿರುವಂಥ ಜಾಬ್ ಏನಿದಾವಲ್ಲ ಅವು far better than railway jobs. ಯಾಕಂದ್ರೆ ಮಿನಿಸ್ಟ್ರಿ ಲೆವೆಲ್ ಜಾಬ್ಸ್ ಬರ್ತಾವ. ಇನ್ಕಮ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಅಂತದೆ ಪೋಸ್ಟ್, ಅದು ಇನ್ಕಮ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಅಂದರೆ ಎಲ್ಲರೂ ಒಂಥರ ರೆಸ್ ಅದ್ರದ್ದು ರೆಸ್ ರೆಸ್ಪೆಕ್ಟನೇ ಬೇರೆ ಆಗ್ತದೆ. G S T inspector, G S T collect ಮಾಡೋರೆಲ್ಲ ಅದ್ರದ್ದು ಇನ್ಸ್ಪೆಕ್ಟರ್ ಆಗ್ತಾರೆ. ಆನಂತರ ಇನ್ನೊಂದು ಪೋಸ್ಟ್ ಬರ್ತದೆ G S T inspector, excise inspector. G S T ಒಳಗನ excise inspector ಅಂತ ಬರ್ತದೆ. ಅವು ಹಡಗುಗಳು ಏನು ಬರ್ತಾವಲ್ಲ, ದೊಡ್ಡ ದೊಡ್ಡ ಹಡಗು ಹಡಗುಗಳ ಆ ಅವು ಥರದ್ದು ಇನ್ಸ್ಪೆಕ್ಷನ್ ಇವರ ಮಾಡ್ತಿರ್ತಾರೆ. ಇವು ಭಾಳ ದೊಡ್ಡ ದೊಡ್ಡ ಪೋಸ್ಟ್ ಅದಾವೆ. ಹಾಗಾಗಿ ಎಲ್ಲರೂ ಇಂಥ ಎಕ್ಸಾಮ್ಗೆ ನೀವು ಅಪ್ಲೈ ಮಾಡಬೇಕು. ಮತ್ತು ಆದಷ್ಟು ಹೆಚ್ಚು ದೊಡ್ಡ ಟಾರ್ಗೆಟನ್ನು ಇಟ್ಕೊಳ್ರಿ. ದೊಡ್ಡ ಟಾರ್ಗೆಟ್ ಇಡೋದ್ರಿಂದ ನಿಮ್ಗೆ ನಿಮ್ಮ ನಾಲೆಜು ಹೆಚ್ಚು ಬೆಳಿತೈತಿ ಮತ್ತು ಹೆಚ್ಚಾಗಿ ನೀವು ಸಕ್ಸಸ್ ಆಗೋ ರೇಟ್ ಹೆಚ್ಚಾಗ್ತದೆ.
ಡೋಂಟ್ ಏನೇನು ಮಾಡಬಾರ್ದು, ಮೇನ್ ಏನೇನು ಮಾಡಬಾರ್ದು ಅಂತ ಹೇಳ್ತೀನಿ. ವಿತೌಟ್ ಫಾರ್ಮುಲಾ ಟ್ರೆಂಡ್ ಫಾಲೋ ಮಾಡೋಕೆ ಹೋಗ್ಬೇಡ್ರಿ. ಅಂದ್ರೆ ವಿತೌಟ್ ಫಾರ್ಮುಲಾನ ನೀವು ಮ್ಯಾಥ್ಸ್ ಬಿಡಿಸ್ತೇನಂತಂದ್ರೆ ಅದು ಸಾಧ್ಯ ಇಲ್ಲ, ಅದು ಜೀವನದಾಗ ಸಾಧ್ಯ ಇಲ್ಲ. ಸಿಲೆಬಸ್ನಲ್ಲಿ ಅಲ್ಜಿಬ್ರಾ ಜಾಮೆಟ್ರಿ ಇದ್ದಾಗ ಫಾರ್ಮುಲಾ ಬೇಕೇ ಬೇಕು. ಫಾರ್ಮುಲಾದ ಬೇಸ್ ಇಲ್ದ ನೀವು ಜಾಮೆಟ್ರಿ ಒಳಗೆ, ಅಲ್ಜಿಬ್ರಾದೊಳಗೆ, ಟ್ರಿಗ್ನಾಮೆಟ್ರಿ ಒಳಗೆ, ಡಿ ಐ ಒಳಗೆ ಮಾಡೋಕ್ಕಾಗೋಂಗಿಲ್ಲ. ಒಂದು ಟ್ರಿಕ್ ಒಂದು ಟ್ರಿಕ್ಕ ಎಲ್ಲ ಕ್ವಶನ್, ಆ ಒಂದು ಟ್ರಿಕ್ದಿಂದನ ಎಲ್ಲ ಕ್ವಶನ್ ಬಿಡ್ಸಕ್ಕೆ ಆಗಂಗಿಲ್ಲ. ಅದು ಓವರ್ ಕಾನ್ಫಿಡೆನ್ಸ್ ಅನ್ನೋದು ಇಟ್ಕೋಬೇಡ್ರಿ. ಅಂದ್ರೆ ಈ ಟ್ರಿಕ್ಲೆ ಎಲ್ಲ ಕ್ವಶನ್ ನಾನು ಬಿಡಿಸ್ತೀನಿ ಅಂತಂದು ಓವರ್ ಕಾನ್ಫಿಡೆಂಟ್ ಆಗಿರೋಂಗಿಲ್ಲ. ಲಾಂಗ್ ಕ್ವಶನ್ಗೆ ಸ್ಟಕ್ ಆಗಿ ಮೂರರಿಂದ ನಾಲ್ಕು ನಾಲ್ಕು ನಿಮಿಷ ಟೈಮ್ ವೇಸ್ಟ್ ಮಾಡೋಂಗಿಲ್ಲ. ಒಂದು ಕ್ವಶನನ್ನು ಒಂದು ನಿಮಿಷ ಭಾಳ ಆಯ್ತು, ಅಟ್ರೊಳಗೆ ಬರಲಿಲ್ಲ ಬಿಟ್ಟು ಮುಂದೆ ಹೋಗ್ಬಿಡೋದು. ಮಾಕ್ ಬರೆದ್ರೆ ಮಾಕ್ ಬರೆಯೋದೇ ಬೇಡ, ಕಾನ್ಸೆಪ್ಟ್ ಓದಿದ್ರೆ ಸಾಕು. ಅಂದ್ರೆ ಮಾಕ್ ಕೊಡದೇ ಬಿಟ್ರೆ, ಮಾಕ್ ಕೊಡಲ್ದೆ ನೀವು ಎಕ್ಸಾಮ್ ಹೋಗುದಂದ್ರೆ ಅಲ್ಲಿ ತ ಅದೊಂದು ದೊಡ್ಡ ತಪ್ಪಾಗೇ ಆಗ್ತೈತೆ. ಯಾಕಂದರೆ ಎಕ್ಸಾಮ್ದು ಪರ್ಫಾರ್ಮೆನ್ಸ್ ನಿಮ್ಗೆ ಭಾಳ ಡೌನ್ ಆಗ್ತದೆ. ಅಲ್ಲಿ ಎಷ್ಟು ಮಾಕ್ ಕೊಡ್ತಿರಲ್ಲ ಅಷ್ಟು ನಿಮಗೆ ಬೆನಿಫಿಟ್ ಆಗ್ತದೆ. ಮಾಕ್ ಕೊಡೋದ್ರಿಂದ ನಿಮ್ಗೆ ಕ್ವಶನ್ ಅಟೆಂಪ್ಟಿಂಗ್ ಸ್ಟ್ರಾಟಜಿ ಗೊತ್ತಾಗ್ತದೆ, ಯಾವ ಕ್ವಶನ್ ಬಿಡಬೇಕು, ಯಾವ ಕ್ವಶನ್ ಮಾಡಬೇಕು, ಈ ಕ್ವಶನ್ದಾಗ ಇಷ್ಟು ಸ್ಪೀಡ್ ಮಾಡ್ತೀನಿ, ಈ ಕ್ವಶನ್ ಹಿಂಗೆಲ್ಲ ನಿಮ್ಗೆ ಮೈಂಡ್ ತಾನ ಕ್ಯಾಲ್ಕುಲೇಷನ್ ಗೊತ್ತಾಗ್ತದೆ. ಅದ್ರ ಸಂಬಂಧ ಎಲ್ಲ ನೋಡ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಎಲ್ಲರಿಗೆ ತಿಳಿದೈತೆ ಅಂತ ಅಂತೀನಿ. ಇದೇನು ಜಸ್ಟ್ ಫಾರ್ ನಾಲೆಜ್ ಅಂತ ಹೇಳಿದ್ದು, ಅದಕ್ಕಾಗಿ ಇಲ್ಲಿ ಎಲ್ಲರಿಗೂ ತಿಳಿದಿತ್ತು. ಭಾಳ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ಗಳು ಶೇರ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಭಾಳಷ್ಟು ಜನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಭಾಳಷ್ಟು ಜನ ನೋಡ್ತೀರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ಎಲ್ಲರೂ ಮಾಡಿರಿ ಅಂತಂದು ಹೇಳ್ತಾ, ಅದು ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೂ ಸ್ವಲ್ಪ ಮೋಟಿವೇಶನ್ ಸಿಗ್ತದೆ. ಅದರ ಸಲುವಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ನೋಡಿರಿ, ಅದನ್ನು ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿರಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you. Jai Hind, Jai Karnataka.